Sagara ನಗರಸಭೆಯಲ್ಲಿ ಬಿಜೆಪಿನ BJP ಗೆಲುವಿನ ಕೇಕೆ ಹಾಕಿದೆ. ಅಧ್ಯಕ್ಷರಾಗಿ Maitri Patil, ಉಪಾಧ್ಯಕ್ಷರಾಗಿ Savita Vasu ಅವರು ಆಯ್ಕೆಯಾಗಿದ್ದಾರೆ. Maitri Patil ಅವರಿಗೆ ಹದಿನೇಳು ಮತಗಳು ಬಿದ್ದಿದ್ರೆ ಕಾಂಗ್ರೆಸ್ನ ಮಧುಮಾಲತಿ ಅವರಿಗೆ ಹದಿನೈದು ಮತಗಳು ಬಿದ್ದವು. ಶಾಸಕ ಗೋಪಾಲಕೃಷ್ಣ ಬೇಳೂರು ಮತ್ತು ಸಂಸದ ಬಿವೈ ರಾಘವೇಂದ್ರ ಅವರು ಚುನಾವಣೆ ವೇಳೆ ಉಪಸ್ಥಿತರಿದ್ದರು. ಮಾಜಿ ಶಾಸಕ ಹರತಾಳು ಹಾಲಪ್ಪ ಅವರು ಉಪಸ್ಥಿತರಿದ್ದು ಶುಭ ಹಾರೈಸಿದ್ರು. ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಂಭ್ರಮಿಸಿದ್ರು. ಬಿಜೆಪಿ ಕಾರ್ಯಕರ್ತರು ಜಯಘೋಷ ಹಾಕಿದ್ರು. Sagara ನಗರಸಭೆ ಚುನಾವಣೆಯಲ್ಲಿ ಬಿಜೆಪಿ ಹಾಲಿ ಸದಸ್ಯರ ಸಂಖ್ಯೆ ಹದಿನಾರು, ಕಾಂಗ್ರೆಸ್ ಸದಸ್ಯರ ಸಂಖ್ಯೆ ಹತ್ತು ಇತ್ತು. ಪಕ್ಷೇತರರು ಐವರು ಸದಸ್ಯರು ಇದ್ರು. ಜಿದ್ದ ಜಿದ್ದಿನ ಕಾಳಗದಲ್ಲಿ ಹಾಲಪ್ಪ ಬೆಂಬಲಿಗರು ಗೆದ್ದು ಬೀಗಿದ್ದಾರೆ. ಕಾರ್ಯಕರ್ತರು ಸಂಭ್ರಮಾಚರಣೆಯಲ್ಲಿ ಪಟಾಕಿ ಸಿಡಿಸಿದ್ದಾರೆ. ಬಿಜೆಪಿ ಕಾರ್ಯಕರ್ತರು ಜಯಘೋಷ ಹಾಕಿದ್ದಾರೆ.
ಒಂದಿಬ್ಬರು ಸದಸ್ಯರು ಆ ಥರ ನಮಗೆ ಮುಜುಗರವನ್ನ ವ್ಯಕ್ತಪಡಿಸಿದ್ದಾರೆ. ಆದರೂ ಕೂಡ ದೇವರು ಆಶೀರ್ವಾದ ನಮ್ಮ ಪರವಾಗಿದೆ, ಜನ ಜನರ ಆಶೀರ್ವಾದ ನಮ್ಮ ಪರವಾಗಿರೋದ್ರಿಂದ ನಮ್ಮ ಸಂಘಟನೆಯ ಒಂದು ಗೌರವ ನಮಗೆ ಉಳಿದಿದೆ. ಇನ್ನು ಬರುವಂಥದ್ದಲ್ಲಿ ಇನ್ನೂ ಎಚ್ಚರಿಕೆಯಿಂದ ಆಯ್ಕೆ ಪ್ರಕ್ರಿಯೆಯಲ್ಲಿ ಎಚ್ಚರಿಕೆಯಿಂದ ಇರುವಂಥ ಪ್ರಯತ್ನ ಏನಿದೆ ಆ ದಿಕ್ಕಲ್ಲಿ ನಾವಿದ್ದೇ ಇರ್ತೀವಿ.
ನನಗೆ ಇದು ನನ್ನ ಗೆಲುವಲ್ಲ, ಪಕ್ಷದ ಗೆಲುವು ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಇದಕ್ಕಾಗಿ ನಮಗೆ ಸಹಕಾರವನ್ನು ನೀಡಿದಂತಹ ಸಂಸ್ ಸಂಸದರು ಹಾಗೆ ಜಿಲ್ಲಾಧ್ಯಕ್ಷರು, ಶಾಸಕರು ಹಾಗೂ ನನ್ನೆಲ್ಲ ನಗರಸಭಾ ಸದಸ್ಯರಿಗೆ ನಾನು ವೈಯಕ್ತಿಕವಾಗಿ ಮತ್ತು ಪಕ್ಷದ ಕಡೆಯಿಂದ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅದೇ ರೀತಿ ಎಲ್ಲ ಅಧಿಕಾರಿಗಳಿಗೂ ಕೂಡ ನಾನು ದ ಧನ್ಯವಾದಗಳನ್ನು ತಿಳಿಸ್ತೇನೆ. ಹಾಗೂ ಆಡಳಿತಾಧಿಕಾರಿಯಾಗಿ ನನ್ನ ಜೊತೆಗೆ ಪ್ರೇಮಾ ಕಿರಣ್ ಸಿಂಗ್ ಅವರು, ಉಪಾಧ್ಯಕ್ಷರಾಗಿ ಸವಿತಾ ವಾಸು ಅವರು ಹಾಗೂ ಎಲ್ಲ ಸತೀಶ್ರವರು, ಗಣೇಶನ ನಮ್ಮ ನಗರ ಮಂಡಲದ ಅಧ್ಯಕ್ಷರಾದಂತಹ ಗಣೇಶ್ ಪ್ರಸಾದ್ರವರು, ಮಾಜಿ ನಗರಸಭಾ ಸದಸ್ಯರಾದಂತಹ ಮುದ್ರಾ ಶಿವಾನಂದ್ರವರು ಹಾಗೂ ಎಲ್ಲ ನನ್ನ ಸಹೋದ್ಯೋಗಿಗಳು, ಅಂದರೆ ಎಲ್ಲ ಮಹಿಳಾ ಕೌನ್ಸಿಲರ್ಗಳು ಕೂಡ, ಹಾಗೆ ಶ್ರೀನಣ್ಣವರು, ಪ್ರತಿಯೊಬ್ಬರು ಕೂಡ ಎಲ್ಲ ಹೆಸರನ್ನು ನಾನು ತಗೊಳ್ತಾ ಇದ್ದೀನಿ. ಎಲ್ಲ ನಗರಸಭಾ ಸದಸ್ಯರು ನನಗೆ ಸಹಕಾರನ ಕೊಟ್ಟಿದ್ದಾರೆ. ಅವರ ಗೆಲುವು ಇದು, ನನ್ನ ಗೆಲುವಲ್ಲ, ಪಕ್ಷದ ಗೆಲುವು. ಪಕ್ಷ ಏನು ಹೇಳುತ್ತೆ ಹಾಗೆ ನಾವು ಮುಂದಿನ ದಿನಗಳಲ್ಲೂ ನಡ್ಕೊಳ್ತೀವಿ. ನಾವು ಭಾರತೀಯ ಜನತಾ ಪಾರ್ಟಿ ಅನ್ನೋ ಒಂದು ದೊಡ್ಡ ಪಕ್ಷದಿಂದ ಬಂದಿರತಕ್ಕಂಥವ್ರು. ಇದರಲ್ಲಿ ಪಕ್ಷ ಮತ್ತು ಸಂಘಟನೆ ಜೊತೆಗೆ ಆಡಳಿತವನ್ನು ಕೂಡ ನಾವು ಕೊಂಡೊಯ್ತೇವೆ. ಸಾಗರದ ಜನತೆಗೆ ಏನು ಹೇಳ್ತೀನಿ ಅಂತಂದರೆ, ಅಧಿಕಾರಾವಧಿ ಕಡಿಮೆ ಇದೆ ಹಾಗೂ ಶಾಸಕರ ಸಹಕಾರ ಮತ್ತು ನಮ್ಮೆಲ್ಲರ ನಗರಸಭಾ ಸದಸ್ಯರ ಸಹಕಾರದಿಂದ ನಾವು ಮುಂದಿನ ದಿನಗಳಲ್ಲಿ ಒಳ್ಳೆಯ ಕೆಲಸವನ್ನು ನಾವು ಮಾಡ್ತೇವೆ. ಇದಕ್ಕಾಗಿ ಹೆಚ್ಚಿನ ಸಹಕಾರವನ್ನು ಕೊಟ್ಟಂಥ ಸಂಸದರು, ರಾಜ್ಯ ಅಧ್ಯಕ್ಷರು ಹಾಗೂ ಯಡಿಯೂರಪ್ಪಾಜಿಯವರಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ.
ಇಡೀ ದೇಶದಲ್ಲಿ ಅಭಿವೃದ್ಧಿನಲ್ಲಿ ಒಬ್ಬ ಮಾದರಿ ಸಂಸದರಾಗಿ ಒಂದು ಸ್ಥಳೀಯ ಸಂಸ್ಥೆಯ ಜವಾಬ್ದಾರಿಯನ್ನು ಕಾರ್ಯಕರ್ತರಿಗೆ ಕೊಡಿಸ್ಬೇಕು ಅಂತಂದಾಗ ಮೂರು ಗಂಟೆಗಳ ಕಾಲ ನಮಗೆ ನೈತಿಕ ಬಲ ತುಂಬಿ ಸ್ವತಃ ಸದಸ್ಯರಾಗಿ ಈ ಸಭೆಯಲ್ಲಿ ಉಪಸ್ಥಿತರಿದ್ದು ಪ್ರಜಾತಂತ್ರದ ಗೆಲುವಾಗುವ ಹಾಗೆ ಮಾನ್ಯ ಸಂಸದರು ಸಹಕರಿಸಿದ್ದಾರೆ. ಅವರಿಗೆ Sagara ಬಿಜೆಪಿಯ ಪರವಾಗಿ ಹೃತ್ಪೂರ್ವಕವಾದಂಥ ಧನ್ಯವಾದ ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಗೌರವಾನ್ವಿತ ಎಲ್ಲ ಸದಸ್ಯರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಅಧ್ಯಕ್ಷರಾದ Maitri Patil, ಉಪಾಧ್ಯಕ್ಷರಾದಂಥ ಸವಿತಾ ವಾಸುರವರು ಎಲ್ಲರ ಸಹಕಾರವನ್ನು ಪಡೆದು Sagara ನಗರಸಭೆಯನ್ನ ಮಾದರಿ ಸ್ಥಳೀಯ ಸಂಸ್ಥೆಯಾಗಿ ಆಗಿಸೋದ್ರಲ್ಲಿ ನಾವೆಲ್ಲರೂ ಸಹಕರಿಸ್ತೇವೆ, ಅವರೊಂದಿಗೆ ನಾವಿದ್ದೇವೆ ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೊಮ್ಮೆ ಅಭಿ ಅಭಿನಂದನೆಗಳನ್ನು ಸಲ್ಲಿಸ್ತಾ.